ನಾವು ಮನವಿ ಕೊಟ್ಟಿದ್ದಕ್ಕೆ ಅವ್ರು ಇಸ್ಕೊಂಡು ಮೀಟಿಂಗ್ ಎಲ್ಲ ಮಾಡಿದ್ದಾರೆ.
ಮಾಡಿದ್ದಾರೆ.
ಆದ್ರೆ ಡಿ ಸಿ ಕೆಪಾಸಿಟಿ ಜಿಲ್ಲೆಗೆ ಮಾತ್ರ, ರಾಜ್ಯ ಸರ್ಕಾರಕ್ಕೆ ಹೋಗಲ್ಲ ಅದು.
ಜಿಲ್ಲೆಗೆ
ನಾವು ಅವ್ರಿಗೆ ಪದೇ ಪದೇ ಹೇಳ್ತೀವಿ, ನೀವು ದಾವಣಗೆರೆ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೆ ಹೋಗಿ ಸಮಯ ಈ ಸಮಸ್ಯೆನ ವಿವರಿಸ್ರಿ.
ಹಲೋ ಫ್ರೆಂಡ್ಸ್, ನಮಸ್ತೆ, welcome back to my channel Spoorthi Shine. ಎಲ್ಲರೂ ಹೇಗಿದ್ದೀರಾ ಗೈಸ್? ಇವತ್ತು ನಾವು ನಮ್ಮ ದಾವಣಗೆರೆಯ ರೈಲ್ವೆ ಸ್ಟೇಷನ್ ಪಕ್ಕದಲ್ಲಿ ಇಲ್ಲಿ ಬೆಂಬಲ ಬೆಲೆಗೋಸ್ಕರ ನಮ್ಮ ರೈತರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಅವರು ಇವಾಗ ಮೆಕ್ಕೆಜೋಳಕ್ಕೆ ಸರಿಯಾದ ಬೆಲೆ ಸಿಗ್ತಾ ಇಲ್ಲ, ಈ ದಲ್ಲಾಳಿಗಳ ಮಧ್ಯವಸ್ಥಿಕೆಯಿಂದ ಒಂದು, ಆಮೇಲೆ ಕೇಂದ್ರ ಸರ್ಕಾರ ಎರಡ್ ಸಾವಿರದ ನಾಲ್ಕು ಮಾಡಿದ್ರೆ ರಾಜ್ಯ ಸರ್ಕಾರ ಸಾವಿರ ರೂಪಾಯಿ ಹಾಕಿ ಕೊಡ್ತಾ ಇಲ್ಲ ಅನ್ನೋದು ಒಂದು, ಅವ್ರು ಮಾಡ್ತಾ ಇದಾರೆ, ಇವ್ರು ಯಾಕೆ ಮಾಡ್ತಾ ಇಲ್ಲ ಅನ್ನೋ ಒಂದು ಪ್ರತಿಭಟನೆಯನ್ನ ಮಾಡ್ತಾ ಇದಾರೆ. ಗೈಸ್ ಬನ್ನಿ, ನಮ್ಮ ರೈತರ ಕಷ್ಟಗಳು ಏನೆಲ್ಲ ಇರ್ತವೆ ಅದನ್ನೆಲ್ಲ ಹೋಗಿ ಕೇಳ್ಕೊಂಬರೋಣ.
ನನ್ನ ಹೆಸರು ಹುಚ್ಚನಹಳ್ಳಿ ಮಂಜುನಾಥ್ ಅಂತ, ರೈತ ಸಂಘದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಎಂ ಪಿ ಮೇಡಮ್ ಹತ್ರ ವಿವರಿಸ್ರಿ, ನಮ್ಮ ಸಂಬಂಧಪಟ್ಟ ಜಿಲ್ಲಾ ಎಂ ಎಲ್ ಎಗಳಿಗೆ ವಿವರಿಸ್ರಿ ಅಂತ ಹೇಳಿದ್ರೆ, ಇಲ್ಲಿ ಡಿ ಸಿ ಅವರು ನಾನೇ ವಿವರಿಸ್ತೀನಿ, ನಾನೇ ಮಾಡ್ತೀನಿ, ನಾನೇ ಮಾಡ್ತೀನಿ, ಎರಡ್ ಸಾವಿರ ರೂಪಾಯಿ ಮೇಲೆ ಖರೀದಿ ಮಾಡ್ರಿ ಅಂತ ಹೇಳಿದ್ರು. ಯಾರು ಕೇಳಿದ್ರು ಅವ್ರ ಮಾತು? ಹಂಗಾಗಿ ಈ ಸಮಸ್ಯೆನ ರಾಜ್ಯ ಮಟ್ಟಕ್ಕೆ ಒಯ್ಬೇಕು ಅಂತಂದೇ ಹೋರಾಟ ಇದೆ.
ಇಲ್ಲಿನ ಎ ಪಿ ಎಂ ಸಿ ಏನ್ ಮೊನ್ನೆ ಮೀಟಿಂಗ್ ಆತಲ್ ಸರ್, ಈ ಮೊನ್ನೆ ಮೀಟಿಂಗ್ ಆದ ಸಂದರ್ಭದಲ್ಲಿ ಎ ಪಿ ಎಂ ಸಿ ಮತ್ತೆ ನಾವು ಪ್ರಯತ್ನ ಮಾಡಿ ತಲುಪ್ತೇವೆ, ಓಪನ್ ಮಾಡ್ತೇವೆ ಅಂತ ಅವರು ಕೂಡ ಹೇಳಿದ್ರು. ಅವ್ರು ಈಗ ಏನ್ ಅದು ಮಾಡಕ್ಕೆ ಅವತ್ತು ಕೂಡ ಮಾಡಿದೇವೆ ಮೇಡಮ್. ಈಗ ಎ ಪಿ ಎಂ ಸಿ ಏನ್ ಹೇಳ್ತಾರಣ್ಣ ಈಗ?
ನೋಡ್ರಿ, ಏ ಯಾವುದೇ ಒಬ್ಬ ಅಧಿಕಾರಿ ಆಗ್ಲಿ ರಾಜಕಾರಣಿ ಆಗ್ಲಿ ಅವನು ಒಂದು ಲಿಮಿಟ್ ಇರ್ತೈತಿ. ನಾವು ನಾಗರಿಕರು, ನಮಗೆ ಲಿಮಿಟ್ ಇರೋದಿಲ್ಲ, ನಾವ್ ಏನ್ ಬೇಕಾದ್ರೂ ಮಾತಾಡ್ಬೋದು. ಆದ್ರೆ ಒಬ್ಬ ಅಧಿಕಾರಿಗೆ ಇತಿಮಿತಿ ಅಂತ ಇರ್ತೈತಿ. Davanagere A P M C secretary ಖರೀದಿ ಕೇಂದ್ರ ತೆಗಿಯಕ್ಕೆ ಅವಕಾಶ ಐತಾ? ಅವಕಾಶ ಇಲ್ಲ. ರಾಜ್ಯ ಸರ್ಕಾರ ತೀರ್ಮಾನ ಮಾಡ್ಬೇಕು. ರಾಜ್ಯ ಸರ್ಕಾರ ತೀರ್ಮಾನ ಮಾಡ್ಬೇಕು ಅಂದ್ರೆ ಇದಕ್ಕೆ ರಾಜಕೀಯ ಇಚ್ಛಾಶಕ್ತಿ ಬೇಕು. ರಾಜಕೀಯ ಇಚ್ಛಾಶಕ್ತಿ ಬೇಕು ಅಂದ್ರೆ ದಾವಣಗೆರೆ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲಾ ಎಂ ಎಲ್ ಎಗಳು, ಮಂತ್ರಿಗಳು, ರಾಜಕಾರಣಿಗಳೆಲ್ಲ ಸೇರಿ ಸರ್ಕಾರದ ಮೇಲೆ ಒತ್ತಡ ಹಾಕಿದ್ರೆ ಮಾತ್ರ, ರಾಜಕೀಯ ಇಚ್ಛಾಶಕ್ತಿ ಪ್ರದರ್ಶನ ಆದ್ರೆ ಮಾತ್ರ ಈ ಒಂದು ಖರೀದಿ ಕೇಂದ್ರ, ಭವನೋತ್ಸವ ಇತ್ಯಾದಿ ಬರೋದಕ್ಕೆ ಸಾಧ್ಯ. ಡಿ ಸಿ ಏನ್ ಹೇಳ್ತಾರೆ, ಎಲ್ಲಾ ಡಿ ಸಿಗಳು ಸರ್ಕಾರಕ್ಕೆ ಲೆಟರ್ ಬರೀತಾರೆ, ಸರ್ಕಾರ ಯಾರ್ದು ಗಮನಕ್ಕೆ ಅಂತ ತಗೊಳಕ್ ಆಗಲ್ಲ. ಅದನ್ನ ಅರ್ಥ ಮಾಡ್ಕೊಂಡು ರಾಜಕೀಯ ಇಚ್ಛಾಶಕ್ತಿ ರೂಪ ರೂಪಿಸ್ಬೇಕನ್ನೋದೇ ಈ ಹೋರಾಟ.
ಇಲ್ಲಿವರೆಗೆ ಯಾರಾದ್ರೂ ಬಂದದಾರ ನಿಮ್ಮನ್ನ?
ಎಂ ಎಲ್ ಎ ಬಂದಿದ್ರು, ಆ ಫೋನಲ್ಲಿ ಜಿಲ್ಲಾ ಉಸ್ತುವಾರಿ ಮಂತ್ರಿ ಮಾತಾಡಿದ್ರು, ಅವರೆಲ್ಲ ಪೂರ್ವಕವಾಗಿ ಮಾತಾಡಿ ಎರಡು ದಿವಸ ಬಗೆಹರಿಸ್ತೀವಿ ಅಂತ ಹೇಳಿದ್ದಾರೆ.
ಇನ್ನೆರಡು ದಿನದಲ್ಲಿ ಬಗೆಹರಿಬಹುದಾ?
ನಾವು ನಿರೀಕ್ಷೆ ಇಟ್ಕೊಂಡಿದೀವಿ, ಆದ್ರೆ ಸಂತೋಷ ಆಗ್ಲಿಲ್ಲ ಅಂದ್ರೆ ಹೋರಾಟ.
ಈ ಹೋರಾಟಕ್ಕೆ ಜಯ ಕೊಡ್ಬೇಕು. ಇನ್ನೊಂದ್ ಏನಪ್ಪಾ ಅಂತಂದ್ರೆ, ಕೇವಲ ನೀನ್ ಸಾಯ ನಾನ್ ಸಾಯ ಮನ್ಮಂದೆಲ್ಲ ಸಾಯಕ್ಕಿಂತ ಒಂದೇ ದಿನ ಸಾಯದ್ ಉತ್ತಮ ಅಂತೇಳಿ ನಮ್ಮ ಅಧ್ಯಕ್ಷರು ಹೇಳ್ತಾ ಇದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ಮುನ್ನೂರ ಅರವತ್ತು ದಿನ ಕೆಲಸ ಮಾಡ್ದಿದ್ದೆ ಇಂಥ ಒಂದು ಚಳುವಳಿಯಾಗ ನೋಡ್ರಿ ಇವ್ರೆಲ್ಲ ಬಂದಿದಾರ ಅಂತಂದ್ರೆ ಸುಮ್ನೆ ಯಾರು ಬರಕ್ಕೆ ಏನ ಇದಲ್ಲ. ಕೆಲಸ ಬಕ್ಷಿ ಅವರು ಕೂಡ ಬಂದ್ಬಿಟ್ಟಿರ್ತಾರ. ಈಗ ನಾವು ಬೆಳೆದ ನಮಗೆ ಬಾಯಿ ಬಂದಂಗ ಮಾಡ್ಕೊಂಡ್ ತಿಂದ್ರೆ ಹಿಂದೆ ಕಷ್ಟಪಟ್ಟಂತವ್ರಿಗೆ ಎಲ್ಲರಿಗೂ ಒಂದ್ ಒಳ್ಳೆ ರೇಟ್ ಸಿಗ್ಬೇಕಂದ್ರೆ ಎಲ್ಲರೂ ಕೂಡ ಬರ್ಬೇಕು, ಭಾಗಿಯಾಗ್ಬೇಕು. ಇಂಥ ಒಂದು ಚಳುವಳಿ ಒಳಗೆ ಪಾಲ್ಗೊಂಡಾಗ ಮಾತ್ರ ನೀವು ಯಾರಂತ ಗೊತ್ತಾಕತಿ. ನೀವು ಅಲ್ಲೇ ಮನೆ ಕುತ್ಕೊಂಡೆ ಮೂರ್ ಸಾವಿರ ಮಾಡ್ರಿ ನಾಲ್ಕ್ ಸಾವಿರ ಮಾಡ್ರಿ ಅಂತಂದ್ರೆ ಕ್ಯಾಬಿನ ಈ ಕುತ್ಬಿನ ಯಾಕತಿ. ದಯವಿಟ್ಟು ರೈತ ಸಂಘಕ್ಕೆ ಬರ್ರಿ, ಭಾಗವಹಿಸ್ರಿ, ಎಲ್ಲರೂ ಸೇರ್ಕೊಂಡು ಒಂದ್ ಒಳ್ಳೆ ರೇಟ್ ಆದೇ ಆಕತಿ ಅನ್ನೋದು ನಮ್ಮ ಅಧ್ಯಕ್ಷರು ಹೇಳ್ತಾ ಇದಾರೆ. ಅವ್ರ ಬಾಯಾರಿಕೆಯಿಂದ ಒಳ್ಳೇದಾಗ್ಲಿ ಅಂತೇಳಿ ಕೇಳ್ಕೊಂತವಿ.
ಇದು ಇಡೀ ರಾಜ್ಯಾದ್ಯಂತ ಒಂದೇ ಮೆಕ್ಕೆಜೋಳದ ಹೋರಾಟವನ್ನ, ಮೆಕ್ಕೆಜೋಳದ ಬೆಂಬಲ ಬೆಲೆ ಕುರಿತಂತ ಹೋರಾಟ ಪ್ರತಿಭಟನೆ ಇದು ನಮ್ದು. ಇಡೀ ರಾಜ್ಯವ್ಯಾಪಿಯಲ್ಲಿ ಇದೇ ಸೆಂಟ್ರಲ್ ಕೇಂದ್ರ ದಾವಣಗೆರೆ ಅಂತ ಹೇಳಿ ಇಲ್ಲಿ ನಾವು ಫಿಕ್ಸ್ ಮಾಡ್ಕೊಂಡು ಇಲ್ಲಿ ಪ್ರತಿಭಟನೆ ಕುಂತಿದೀವಿ. ಮೆಕ್ಕೆಜೋಳದ ಬೆಂಬಲ ಬೆಲೆ ಘೋಷಣೆ ಮಾಡ್ಬೇಕಂತ ಹೇಳಿ ನಮ್ಮ ಪ್ರತಿಭಟನೆ ಒತ್ತಾಯ ಮತ್ತು ಚಳವಳಿ. ಈಗ ನಮಗೆ ಕೇಂದ್ರ ಸರ್ಕಾರ ಆದೇಶ ಕೊಟ್ಟತೆ, ಬೆಂಬಲ ಬೆಲೆ ಘೋಷಣೆ ಮಾಡೈತೆ. ಅದನ್ನ ನಮ್ಮ ರಾಜ್ಯ ಸರ್ಕಾರ ಒಂದು ಕಾಯ್ದೆ ಮಾಡಿಲ್ಲ. ಈಗ ದ ಖರೀದಿದಾರರು ದಲ್ಲಾಳರಲ್ಲ, ಅವ್ರು ಎರಡ್ ಸಾವಿರದ ನಾನ್ನೂರು ರೂಪಾಯಿ ಘೋಷಣೆ ಮಾಡಿದ್ರೆ ಇವರು ಹದಿನೆಂಟುನೂರು ಹದಿನಾರು ನೂರು ರೂಪಾಯಿ ಖರೀದಿ ಮಾಡ್ತಿದ್ದಾರೆ. ಏನಿದ್ರ ಅರ್ಥ? ಕೇಂದ್ರ ಸರ್ಕಾರ ಇದನ್ನ ಮಾಡಿದ್ಕೂ ರೈತನಿಗೆ ಏನ್ ಲಾಭ ಸಾರ್ಥ ಆಗುತ್ತೆ? ನಡುವೆ ಸೋರೋಗುತ್ತಲ್ಲ ಇಲ್ಲಿ. ಇದಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರದವರು ಕೇಂದ್ರ ಸರ್ಕಾರದವರು ಕಂಡೀಷನ್ ಮಾಡ್ಬೇಕು. ಮಧ್ಯವರ್ತಿ ಅಥವಾ ಖರೀದಿದಾರ ಇದ್ರೊಳಗೆ ಖರೀದಿ ಮಾಡಬಾರ್ದು. ಖರೀದಿ ಮಾಡಿದ್ರೆ ಅವನಿಗೆ ಏನೋ ಮಾನದಂಡಗಳು ಫಿಕ್ಸ್ ಮಾಡ್ಬೇಕು ರಾಜ್ಯ ಸರ್ಕಾರ. ಇದು ರಾಜ್ಯ ಸರ್ಕಾರ ತೀರ್ಮಾನ. ಈ ಭತ್ತ ಮತ್ತು ಮೆಕ್ಕೆಜೋಳಕ್ಕೆ ಈ ತರ ಕೇರಳ ಮತ್ತು ಆಂಧ್ರ ಪ್ರದೇಶದಲ್ಲಿ ಆ ಸರ್ಕಾರಗಳು ಇದನ್ನ ನಿಗದಿ ಮಾಡಿ ಫಿಕ್ಸ್ ಮಾಡಿ ಒಂದು ಕಾಯ್ದೆ ಮಾಡಿದಾವೆ. ಅವರು ಎರಡ್ ಸಾವಿರದ ನಾನ್ನೂರು ಎರಡ್ ಸಾವಿರದ ಐದ್ನೂರು ರೂಪಾಯಿನೇ ಒಂದು ಕ್ವಿಂಟಲ್ಗೆ ಖರೀದಿ ಮಾಡ್ತಾ ಇದಾರೆ ಖರೀದಿದಾರರು. ನಮ್ಮ ರಾಜ್ಯದಲ್ಲಿ ಇದು ಕಾಯ್ದೆ ಮಾಡಿಲ್ಲ, ಖರೀದಿದಾರರಿಗೆ ಇದು ಬೆಂಬಲ ಬೆಲೆ ಪ್ರಕಾರ ಕೊಂಡ್ಕೊಳ್ತಾ ಇಲ್ಲ. ಇದು ನಮ್ಮ ಪ್ರತಿಭಟನೆ. ಮೇನ್ ಬೀದಿಯಲ್ಲಿ ನಾವು ಚಳವಳಿ ಮಾಡ್ತಾ ಬಂದ್ವಿ. ಚಳವಳಿ ಮುಖಾಂತರ ಇಲ್ಲಿ ಸಾಯಂಕಾಲ ಶಾಸಕರು, ಸ್ಥಳೀಯ ಶಾಸಕರು ಬಂದು ನಮ್ಗೆ ನಾವು ಸದನದಲ್ಲಿ ಮಾತಾಡ್ತೀವಿ, ಇದ್ರ ಬಗ್ಗೆ ಚರ್ಚೆ ಮಾಡಿ ಒಳ್ಳೆ ತೀರ್ಮಾನ ತಗಂತೀವಿ ಅಂತ ಅಂತಕ್ಕಂಥ ಆಶ್ವಾಸನೆ ಕೊಟ್ಟು ಹೋಗ್ಯಾರೆ. ಅವ್ರು ಕೊಟ್ಟೋದ್ರೆ ನಾವೇನು ಧರಣಿ ನಿರಂತರವಾಗಿ ಮಾಡ್ತೀವಿ. ನಾವು ಪೂರ್ಣ ಪ್ರಮಾಣದ ನಮಗೆ ನ್ಯಾಯ ಒದಗಿಸ್ಕೊಡತಕ್ಕನ ಈ ಸರ್ಕಾರ, ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ, ನಾವಿಲ್ಲಿ ಸತ್ಯಾಗ್ರಹ ನಿರಂತರ ಧರಣಿ ಮುಂದುವರಿಸ್ತೀವಿ ಮೇಡಮ್.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಏನೇ ಬರಲಿ ಏನೇ ಬರಲಿ. ಹೆಸರು ಪರಶುರಾಮಪ್ಪ ಅಂತ ಹೇಳಿ, ಕರ್ನಾಟಕ ರಾಜ್ಯ ರೈತ ರೈತ ಸಂಘ ಮತ್ತು ಹಸಿರು ಸೇನೆ ಹುಚ್ಚನಹಳ್ಳಿ ಮಂಜುನಾಥ್ ಮಠದಿಂದ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ ಊರು ವಿಜಯನಗರ ಜಿಲ್ಲೆ ಮರಿಯಮ್ಮನಹಳ್ಳಿ ಅಂತ ಹೇಳಿ. ಇವತ್ತು ಹೋದ್ ಸಲ ಸ್ಟೇಟ್ ಕಮಿಟಿ ಮೀಟಿಂಗ್ ನಮ್ಮ ರಾಜ್ಯಾಧ್ಯಕ್ಷರು ಕರೆಸಿದ್ರು ಎ ಪಿ ಎಂ ಸಿಯಲ್ಲಿ. ಅವಾಗ ನಮ್ಮ ಕಡೆಯಿಂದ ಎಲ್ಲರೂ ಬಂದಿದ್ವಿ. ಬಂದಾಗ ನಮ್ಮ ರಾಜ್ಯಾಧ್ಯಕ್ಷರಿಗೆ ಒಂದು ಮಾತು ಹೇಳಿದ್ವಿ, ಸರ್ ಜಿಲ್ಲಾಧಿಕಾರಿಗಳಿಗೆ ಆಗಿರ್ಬೋದು, ತಾಲೂಕು ಅಧಿಕಾರಿಗಳಿಗೆ ಆಗಿರ್ಬೋದು, ಬರೇ ನಾವು ಮೆಮೊರಂಡ್ ಕೊಡೋದೈತಿ, ಮನೆಗೆ ಬಂದೀವಿ, ಯಾವ ನಾವು ಒಂದು ರೈತರಿಗೆ ಕೆಲಸ ಆಗಿಲ್ಲ ಅಂಥದ್ದು ಆಗಬಾರ್ದು, ನೀವೇನಾದ್ರೂ ಒಂದು ನಿರ್ಧಾರ ಮಾಡ್ರಿ, ರೈತರಿಗೆ ಒಂದು ಅನುಕೂಲ ಆಗತ್ತದ್ ಮಾಡಿದ್ರೆ. ನಾವು ಮೆಕ್ಕೆಜೋಳ ಸಾಕಷ್ಟು ಬೆಳೆದಿದ್ದಾರೆ, ಹಾವೇರಿ ಆಗಿರ್ಬೋದು, ರಾಣಿಬೆನ್ನೂರು ಆಗಿರ್ಬೋದು, ವಿಜಯನಗರ ಜಿಲ್ಲೆ ಆಗಿರ್ಬೋದು, ದಾವಣಗೆರೆ ಆಗಿರ್ಬೋದು, ಅಷ್ಟು ಬೆಳೆ ಅಂದ್ರೆ ಮೆಕ್ಕೆಜೋಳನೇ ಹೆಚ್ಚಿನ ಬೆಳೀತಾ ಇದೀವಿ. ಭತ್ತ ಇವಾಗೆಲ್ಲ ಕಡೆ ಕೊಟ್ಟಾಗ ನಮಗೆ ಕೂಡ ಕೊಡ್ಲಿ. ಆ ಒಂದು ಅನಿರ್ದಿಷ್ಟ ಅವಧಿ ಬೇಕಾದ್ರೆ ಕುಂತುಗಂಟೆ ನಾವು ಆ ಸರ್ಕಾರ ನಮಗೆ ಘೋಷಣೆ ಮಾಡಲ್ಲಿವರೆಗೆ ನಾವು ಎದ್ದು ಹೋಗ್ತಕ್ಕಂಥ ಕೆಲಸ ಆಗಬಾರ್ದು ಅನ್ನೋದಕ್ಕಾಗಿ ತಾವೆಲ್ಲರೂ ನಮಗೆ ಸಹಕಾರ ಕೊಡ್ರಿ, ಎಲ್ಲರೂ ಸಹಕಾರ ರೈತರಿಗೆ ಅರ್ಪಿತವಾಗ್ಲಂತ ಹೇಳಿ ನಾನು.
ರೈತರ ಹೋರಾಟಕ್ಕೆ.